ಎಲ್ಲರಿಗೂ ಶರಣು. ಅಂಬೇಡ್ಕರ್ ಜಯಂತಿಯನ್ನು ತುಂಬ ಜೋರಾಗಿ ಆಚರಿಸೋಕ್ಕೆ ಎಲ್ಲ ಸಂಘ ಸಂಸ್ಥೆಗಳು, ಸರ್ಕಾರಗಳು, ಪಕ್ಷಗಳು, ಅದುವೇ ಅಂಬೇಡ್ಕರ್ನ ಖಂಡ ತುಂಡಂತವಾಗಿ ವಿರೋಧಿಸ್ತಿದ್ದ ಪಕ್ಷಗಳು, ಇವರು ಎಲ್ಲರೂ ಭಾಳ ವಿಜೃಂಭಣೆಯಿಂದ ಆಚರಿಸೋಕ್ಕೆ ಶುರು ಮಾಡಿರೋದು ಸಮಾನತೆಗೋಸ್ಕರ ಖಂಡಿತವಾಗ್ಲೂ ಅಲ್ಲ. ಇವರೆಲ್ಲರೂ ಕೂಡ ಮಾಡ್ತಾ ಇರೋದು ಓಟಿನ ಗಿಮಿಕ್ಸ್ಗೋಸ್ಕರ. ಈ ಎಚ್ಚರಿಕೆ ನಮ್ಮೆಲ್ಲರಿಗೂ ಇರಬೇಕು. ಆದರೆ ಸಮಾನತೆ ವಿಚಾರವಾಗಿ ಸಾಕಷ್ಟು ಜನ ಅಂಬೇಡ್ಕರ್ ಜಾತಿಗೋಸ್ಕರ ಅಲ್ಲ, ನೀತಿಗೋಸ್ಕರ ಕೆಲಸ ಮಾಡ್ತಾ ಇರೋರು. ಅದು ಸಾಕಷ್ಟು ಜನ ಮಾಡ್ತಾ ಇದ್ದಾರೆ. ಆ ವ್ಯತ್ಯಾಸಗಳು ಖಂಡಿತವಾಗ್ಲೂ ಎಲ್ರಿಗೂ ಗೊತ್ತಾಗುತ್ತೆ, ಅದನ್ನು ಈಸಿಯಾಗಿ ಗುರುತಿಸ್ತಾರೆ. ಈಗ ಈ ವಿಚಾರ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಉದಾಹರಣೆ, ನೀವು ಈ ವಿಡಿಯೋನ ಈಗ ಒಂದು ವಿಡಿಯೋ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.
ಕಳೆದ ಐವತ್ತು ವರ್ಷಗಳಿಂದ ಏನು ಮಂಡ್ಯದ ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ಇದೆ, ಇದು ನಗರಸಭೆಯಲ್ಲಿ ನಿರ್ಣಯ ಆಗಿದ್ರು ಕೂಡ ಇಲ್ಲಿ ಜಿಲ್ಲಾಡಳಿತ ಕಳೆದ ಐವತ್ತು ವರ್ಷದಿಂದ ಇಲ್ಲಿ ಅಂಬೇಡ್ಕರ್ ರಸ್ತೆ ಅಂತ ಮಾಡ್ದೇನೆ ನೂರಡಿ ರಸ್ತೆ ಅನ್ನೋದನ್ನೇ ಉಳಿಸ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನರಸಿಂಹಮೂರ್ತಿಯವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಅಂಬೇಡ್ಕರ್ ರಸ್ತೆ ಜೋಡಿ ರಸ್ತೆ ಅನ್ನೋದನ್ನ ಇವತ್ತು ಸಾಬೀತುಪಡಿಸಿದೀವಿ. ಇದನ್ನ ನಾವೆಲ್ಲರೂ ಸೇರಿ ಒಕ್ಕೂರಲಿಂದ ಈ ಕಲ್ಲು ನೆಡೋದ್ರ ಮುಖಾಂತರ ಐವತ್ತು ವರ್ಷದಿಂದ ಇದ್ದಂತ ಒಂದು ಏನು ಅಡೆತಡೆ ಅದನ್ನ ಇವತ್ತು ಮೀರಿದೀವಿ.
ನೋಡಿದ್ರಲ್ಲ ಈ ವಿಡಿಯೋನ? ಈ ವಿಡಿಯೋಲ್ಲಿ ನಾನು ಹೇಳಿರೋದೇನೆಂದರೆ, ಐವತ್ತು ವರ್ಷದಿಂದ ಐವತ್ತು ವರ್ಷದ ಹಿಂದೆ ರೆಸೊಲ್ಯೂಷನ್ ಪಾಸ್ ಮಾಡಿ ನಗರಸಭೆಯವರು ಇದನ್ನು ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ಮಾಡಿದ್ರೂ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ. ಇದಕ್ಕೆ ಏನು ಕಾರಣ? ಅಸ್ಪೃಶ್ಯತೆ ಮನೋಭಾವನೆ ಕಾರಣ. ಇದು ಎಲ್ಲರೊಳಗೂ ಅಡಕವಾಗ್ಬಿಟ್ಟಿದೆ. ಆ ಇಡೀ ವ್ಯವಸ್ಥೆ ಸಾವಿರಾರು ವರ್ಷದಿಂದ ಇದನ್ನು ಎಲ್ಲರ ಒಳಗಡೆ, ಕೆಲವರಲ್ಲಿ ಮೇಲರಿಮೆ, ಕೆಲವರೊಳಗೆ ಕೀಳರಿಮೆ, ಇದನ್ನು ತುಂಬಿ ಒಂದು ಕೆಟ್ಟ ಪರಿಸ್ಥಿತಿಲಿ ಇವತ್ತಿಗೂ ಕೂಡ ಬದುಕ್ತಾ ಇದ್ದೀವಿ. ಇದನ್ನು ಹೋಗ್ಲಾಡ್ಸೋದಕ್ಕೆ ಸರ್ಕಾರಗಳು ಕೆಲಸ ಮಾಡಬೇಕು. ಇದೊಂದು ಸೈಕಾಲಜಿಕಲ್ ಪ್ರಾಬ್ಲಮ್ಮೇ ಹೊರತಾಗಿ ಬೇರೆ ಏನಲ್ಲ. ಈ ಸೈಕಾಲಜಿಕಲ್ ಪ್ರಾಬ್ಲಮ್ನ ಇಂಡಿವಿಜುವಲ್ ಆಗಿ ರಿಮೂವ್ ಮಾಡೋದಕ್ಕೆ ಕಾರ್ಯಕ್ರಮಗಳು ಹಾಕಬೇಕು ಹೊರತಾಗಿ ಈ ರೀತಿ ಮಾಸ್ ಪ್ರೋಗ್ರಾಮ್ನ ಮಾಡಿ ಓಟ್ ಗಿಟ್ಟಿಸುವಂಥ ವಿಚಾರಗಳು ಬೇಡ. ಆಯಿತು, ಅದು ಈಗ ಈ ರೀತಿ ಮಾಸ್ ಪ್ರೋಗ್ರಾಮ್ಗಳ ಮೂಲಕನೇ ನಮಗೆಲ್ಲ ಇಷ್ಟು ಪ್ರಜ್ಞೆ ಬಂದಿರೋದು. ಆ ನಾವು ಮುಂದಿನ ಹಂತಕ್ಕೆ ಹೋಗ್ಬೇಕಲ್ಲ. ಆದರೆ ನಾವು ಹೋಗ್ತಾ ಇರೋದು ಯಾವ ಹಂತಕ್ಕೆ ಅಂತಂದರೆ, ನಾವು ಇಡೀ ವಿಶ್ವದಲ್ಲೇ ಎತ್ತರವಾದ ಅಂಬೇಡ್ಕರ್ ಸ್ಟ್ಯಾಚುನ ಕಟ್ತೀವಿ, ಅದಕ್ಕೆ ಎಷ್ಟು ಖರ್ಚು ಮಾಡ್ತೀರಾ, ಎಷ್ಟು ಐನೂರು ಕೋಟಿ ಸಾವಿರ ಕೋಟಿ ಬಿಲ್ ತೋರಿಸ್ತೀರಾ. ಈಗಾಗಲೇ ವಿಜಯವಾಡದಲ್ಲಿದೆ, ಅಂದರೆ ಆಂಧ್ರ ಪ್ರದೇಶದಲ್ಲಿದೆ, ತೆಲಂಗಾಣದಲ್ಲಿದೆ, ಅದಕ್ಕಿಂತ ನಾವು ಎತ್ತರವಾದದನ್ನು ಕಟ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ ಮಿಸ್ಟರ್ ಸಿ ಎಮ್ ಅವರು, Karnataka ದ ಸಿ ಎಮ್ ಅವರು. ಇನ್ನು ಲೈಬ್ರರಿ ಮಾಡ್ತೀವಿ ಅಂತ ಹೇಳಿದರೆ ಒಳ್ಳೆಯದು, ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಮಾಡ್ತೀವಿ ಒಳ್ಳೆಯದು. ಅಂಬೇಡ್ಕರ್ ವಿಚಾರಧಾರೆನ ಹರಡೋದಕ್ಕೆ ನೀವು ಪ್ರತಿ ಪಂಚಾಯತಿಗೆ ಇಬ್ಬಿಬ್ಬರನ್ನ ನೇಮಿಸಿದ್ರು ಏನೂ ತಪ್ಪಲ ತಪ್ಪಾಗಲಾರ್ದು. ಇದರ ಜೊತೆಗೆ ಒಬ್ಬರು ಸೈಕಿಯಾಟ್ರಿನ ಪ್ರತಿ ಪಂಚಾಯತಿಗೂ ನೇಮಿಸಿ ನೀವು ಅವ್ರಿಗೆ ಫಂಡ್ಸನ್ನು ಕೊಟ್ಟು ಈ ರೀತಿ ಎತ್ತರವಾದ ಬಿಲ್ಡಿಂಗ್ಗಳನ್ನ ಕಟ್ಟೋದ್ರ ಬದಲು ಒಂದು ಅಗತ್ಯವಾದ ಲೈಬ್ರರಿ, ಸ್ಟಡಿ ಸೆಂಟ್ರ್ ಇದೆಲ್ಲ ಮಾಡಿ. ಆದರೆ ಇಷ್ಟೊಂದು ಎತ್ತರವಾದ ಇದನ್ನು ಕಟ್ಟಬೇಕು ಅಂತ ನನಗ್ಯಾಕೋ ಅದು ಸರಿ ಕಾಣಿಸಲ್ಲ. ನಿಮ್ಮ ಅಭಿಪ್ರಾಯ ಕೂಡ ನೀವು ತಿಳಿಸಿ. ಈ ಒಂದು ಹಣನ ನೀವು ಪಂಚಾಯತಿಗೆ ಒಂದಿಬ್ಬರನ್ನ ಅಂಬೇಡ್ಕರ್ ಬರಹಗಳ ಬಗ್ಗೆ ಜನ ಓದಬೇಕು, ಆ ರೀತಿ ಪ್ರೇರೇಪಿಸುವಂತ ಹಾಗೆ ಅವರನ್ನು ಅಪಾಯಿಂಟ್ ಮಾಡ್ಬೋದು. ಇದ್ರ ಜೊತೆಗೆ ಯಾ ಒಂದು ಸೈಕಾಲಜಿಕಲ್ ಕೌನ್ಸ್ಲಿಂಗ್ ಮಾಡೋರನ್ನ ಖಂಡಿತವಾಗ್ಲೂ ಅಪಾಯಿಂಟ್ ಮಾಡಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇದು ಇಂಡಿವಿಜುವಲ್ ಆಗಿ ಕಾಡ್ತಾ ಇರುವಂಥ ಸೈಕಾಲಜಿಕಲ್ ಪ್ರಾಬ್ಲಮ್. ಈ ಒಂದು ಅಸ್ಪೃಶ್ಯತೆ ಅನ್ನೋದು, ಈ ಜಾತಿ ತಾರತಮ್ಯ ಬೇರೆ, ಅಸ್ಪೃಶ್ಯತೆ ಬೇರೆ. ತುಂಬ ಜನ ಜಾತಿ ತಾರತಮ್ಯನೂ ಅಸ್ಪೃಶ್ಯತೆನೂ ಒಂದೇ ಮಾಡ್ಕೊಬಿಡ್ತಾರೆ. ಜಾತಿ ತಾರತಮ್ಯ ಅಂತಂದರೆ ಅದು ಈ ಟಚಬಲ್ ಜಾಸ್ತಿ ಜಾತಿಗಳ ಮಧ್ಯನೂ ನಡೀತದೆ. ಎಲ್ಲಿ ಕುರುಬರು ಜಾಸ್ತಿ ಇರ್ತಾರೋ ಅವರು ಅಲ್ಲಿ ಕುಂಬಾರರ ಮೇಲೆ ದಬ್ಬಾಳಿಕೆ ಮಾಡ್ತಿರ್ತಾರೆ. ಎಲ್ಲಿ ಕುಂಬಾರರು ಜಾಸ್ತಿ ಇರ್ತಾರೋ ಅವರು ಒಕ್ಕಲಿಗರ ಮೇಲೆ ಮಾಡ್ತಾರೆ. ಒಕ್ಕಲಿಗರು ಜಾಸ್ತಿ ಇರೋ ಕಡೆ ಲಿಂಗಾಯತರುಗಳ ಮೇಲೆ ಮಾಡ್ತಾರೆ. ಲಿಂಗಾಯತರು ಜಾಸ್ತಿ ಇರೋ ಕಡೆ ಇನ್ನೊಂದು ಜಾತಿ ಮೇಲೆ ಮಾಡ್ತಾ ಇರ್ತಾರೆ. ಇದು ಬೇರೆ. ಅಸ್ಪೃಶ್ಯತೆ ಅಂತಂದರೆ ಅವರು ನೀರು ಮುಟ್ಟಿದ ತಕ್ಷಣವೇ ಅದು ಮೈಲ್ಗೆ ಆಗೋಯ್ತು, ಅದನ್ನೆಲ್ಲ ಚೆಲ್ಬಿಡೋದು. ಆಮೇಲೆ ಪಾತ್ರೆ ಮುಟ್ಬಿಟ್ರೆ ಆ ಪಾತ್ರೆನೇ ಬಿಸಾಕ್ಬಿಡೋದು, ಆ ನೆರಳು ಬಿದ್ರೇ ಕೆಡ್ತು ಅಂತನ್ನೋದು, ನೋಡಿದ್ರೇ ಅನಿಷ್ಟ ಅಂತನ್ನೋದು. ಇನ್ನೂ ಪಾಪ ಅನುಭವಿಸುವಂಥವ್ರು ಹೇಳ್ತಾ ಇದ್ರೆ ನಾವೆಲ್ಲ ಎಷ್ಟು ಅಮಾನವೀಯ ಆದಂಥ ವ್ಯವಸ್ಥೆಯಲ್ಲಿ ಬದುಕಿದ್ದೀವಿ ಅನ್ನೋದಾಗತ್ತೆ. ಆ ಒಂದು ಊರಲ್ಲಿ ಹಬ್ಬ ಮಾಡ್ತಾಯಿದ್ರಂತೆ, ಅದಕ್ಕೇನೋ ಕೊಂಡ ಆಯ್ತಾರಲ್ಲ, ಅದಕ್ಕೇನೋ ಬಂದು ಹಳ್ಳೋ ಏನೋ ಹಾಕಿದ ತಕ್ಷಣವೇ ಆ ಯಮ್ಮ ತಹಸೀಲ್ದಾರೋ ಡಿ ಸಿನೋ ಏನೋ ಆಗಿತ್ತು, ಆ ಈ ಅಸ್ಪೃಶ್ಯ ಸಮುದಾಯದವಳು ಅಂತೇಳಿ ಹಬ್ಬನೇ ನಿಲ್ಲಿಸ್ಬಿಟ್ರು. ಈ ಥರದ್ದು ಹೇಳ್ತಾ ಹೋದರೆ ಸಾಕಷ್ಟಿದೆ. ಇನ್ನು ಮರ್ಯಾದೆಯ ಗಡಿ ಹತ್ಯೆಗಳು ಪ್ರತಿಯೊಂದೂ ಈ ಈ ಒಂದು ಅಸ್ಪೃಶ್ಯತೆಗೆ ಲಿಂಕ್ ಆಗಿರುತ್ತೆ. ಈ ಒಂದು ಸೈಕಾಲಜಿಕಲ್ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಸೈಕಿಯಾಟ್ರಿಗಳನ್ನ ಪಂಚಾಯಿತಿ ಮಟ್ಟದಲ್ಲಿ ನೇಮಿಸೋದು ಭಾಳ ಒಳ್ಳೆಯ ಕೆಲಸ. ಈಗೇನು ಇಷ್ಟು ದೊಡ್ಡದ ಸ್ಟ್ಯಾಚುನ ಕಟ್ಟೋ ಬದಲು ಅದಕ್ಕೆ ಬಳಸುವಂಥ ದುಡ್ಡನ್ನು ಇದಕ್ಕೆ ಬಳಸ್ಬೋದು. ಇನ್ನು ಈ ಅಸ್ಪೃಶ್ಯತೆ ನಿವಾರಣೆಗೆ ಒಬ್ಬೊಬ್ಬರು ಮಹನೀಯರದು ಒಂದೊಂದು ಮಾದರಿ ಇದೆ. ಅದು ಪೆರಿಯಾರ್ ಅವ್ರದ್ದೇ ಒಂದು ಮಾದರಿ ಇದೆ, ಕುವೆಂಪು ಅವ್ರದ್ದೊಂದು ಮಾದರಿ ಇದೆ, ಬಸವಣ್ಣವರ ಮಾದರಿ ಇದೆ, ಮೊಹಮ್ಮದ್ ಪೈಗಂಬರ್ ಅದೇ ಇಸ್ಲಾಂ ಧರ್ಮ ಆಗಿರುವಂಥದ್ದು, ಇನ್ನು ಜೀಸಸ್ ಕ್ರೈಸ್ಟ್, ಇವೆಲ್ಲವೂ ಎಲ್ಲ ಧರ್ಮನೂ ಹುಟ್ಟಿರೋದು ಏಷ್ಯಾದಲ್ಲೇ. ಈಗೇನು ನಾವು ಈ ಭಾರತ ಅಂತೆಲ್ಲ ಮಾತಾಡ್ತೀವಿ, ಇದು ಎಲ್ಲ ಇತ್ತೀಚಿನ ವಿಚಾರನೇ ಹೊರತಾಗಿ ನಾವೆಲ್ಲ ಏಷ್ಯಾದವರು. ಈ ಏಷ್ಯಾದಲ್ಲಿ ಆ ದ್ರಾವಿಡಿಯನ್ಸೇ ಮೆಜಾರಿಟಿ ಇದ್ದದ್ದು. ಈ ಆರ್ಯನ್ಸ್ ಬಂದಮೇಲೆ, ಅಸ್ಪೃಶ್ಯತೆ ಆರ್ಯನ್ಸ್ ಬಂದಮೇಲೆ ಬಂತು ಅಂತ ನಾನು ಹೇಳಲ್ಲ, ಮೊದಲೇ ಇತ್ತು. ಆದರೆ ಇವರು ಬಂದು ಅದನ್ನು ರೆಗ್ಯುಲರೈಸ್ ಮಾಡಿಬಿಟ್ರು, ಅದನ್ನು ಕಾನೂನಾಗಿ ರೂಪಿಸ್ಬಿಟ್ರು.
ಹಾಗಾಗಿ ಇದೊಂದು ಸೈಕಾಲಜಿಕಲ್ ಪ್ರಾಬ್ಲಮ್ ಆಗಿ ನಾವು ಇನ್ನೂ ಡೆವಲಪ್ಮೆಂಟೇ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೋಡಿ, ಯುರೋಪಿಂದ ಇಲ್ಲಿಗೆ ಬಂದಂಥ ಆರ್ಯರು ಕೆಲವರು ಇಲ್ಲಿಯ ಸಿವಿಲೈಸೇಷನ್ನ ನಾಗರಿಕತೆನ ನೋಡ್ಕೊಂಡೋಗಿ ಯುರೋಪಲ್ಲಿ ಇನ್ನೂ ಅದ್ಭುತವಾಗಿ ಕಟ್ಕೊಂಡ್ರು ಅವರು. ಇವತ್ತಿಗೂ ಹ್ಯಾಪಿಯೆಸ್ಟ್ ಕಂಟ್ರೀಸು ಮತ್ತು ಮುಂದುವರಿದ ರಾಷ್ಟ್ರಗಳು ಅಂತಂತಂದರೆ ಯುರೋಪಿಯನ್ ಕಂಟ್ರೀಸನ್ನೇ ತೋರಿಸ್ತೀವಿ. ಆಮೇಲೆ ನೀವು ಎಲ್ಲೇ ಟೂರ್ಗಳಲ್ಲಿ ಗಮನಿಸಿ, ನೀವು ಎಲ್ಲಾದರೂ ಟೂರ್ಗೆ ಹೋದಾಗ ಫಾರಿನರ್ ಸಿಕ್ಕಿದ್ರೆ ಅವರನ್ನು ಮಾತಾಡಿಸಿ, ಅದರಲ್ಲಿ ಮೆಜಾರಿಟಿ ಯುರೋಪಿಯನ್ಸೇ ಇರ್ತಾರೆ, ಅಮೇರಿಕನ್ಸು ಇರಲ್ಲ, ಚೈನಾದವರು ಇರಲ್ಲ. ಇದೇನು ತೋರಿಸ್ತದೆ ಹ್ಯೂಮನ್ ಇಂಡೆಕ್ಸ್ ಅಂತಂದರೆ, ಹಿಂಗೆ ಇವ್ರೇನೋ ಸುಮ್ಮನೆ ಕತ್ತೆ ಥರ ದುಡ್ದು ದುಡ್ದು ದುಡ್ಡನ್ನು ಶೇಖರಿಸಿಟ್ಕೊಳ್ಳೋದು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ತಗೊಳ್ಳೋದು, ಇಲ್ಲ ವಸ್ತುಗಳನ್ನ ತಗೊಳ್ಳೋದು, ಇದು ನಿಜವಾಗ್ಲೂ ಮನುಷ್ಯನಿಗೆ ಖುಷಿ ಕೊಡಲ್ಲ. ನಿಜವಾಗ್ಲೂ ಯಾರು ಹ್ಯಾಪಿಯೆಸ್ಟ್ ಮ್ಯಾನ್ ಅಂತ ಮೆಷರ್ ಮಾಡುತ್ತೆ ಅಂತಂದರೆ, ಯಾರೋ ವ್ಯಕ್ತಿ ಪಾಕೆಟ್ ಮನಿಗೋಸ್ಕರ ಆರರಿಂದ ಎಂಟು ಗಂಟೆ ಕೆಲಸ ಮಾಡ್ಕೋತಾರೆ, ಜೊತೆಗೆ ದಿನಕ್ಕೆ ಒಂದೆರಡು ಅವರ್ ಸ್ಪೋರ್ಟ್ಸು, ಒಂದೆರಡು ಅವರು ಯಾವುದಾದ್ರೂ ಕಲೆಗಳಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಮತ್ತು ಎರಡು ತಿಂಗಳು ಮೂರು ತಿಂಗಳು ಒಂದು ಸಲ ಟೂರು ಟ್ರಿಪ್ಪು ಇದೆಲ್ಲ ಮಾಡ್ಕೊಂಡಿರ್ತಾರಲ್ಲ, ಅವರೇ ನಿಜವಾದ ಖುಷಿಯಾಗಿ ಇರುವಂಥ ಜನತೆ. ನಮ್ಮಲ್ಲಿ ಏನಾಗ್ಬಿಟ್ಟಿದೆ, ಚೆನ್ನಾಗಿ ಕೆಲಸ ಮಾಡಿಸೋದು. ಪಾಪ ಈ ಕಾರ್ಪೊರೇಟ್ ಮಾಲೀಕರುಗಳು ಅವರು ಟಾಪು ಶ್ರೀಮಂತರಾಗಬೇಕು, ನಾನು ಜಾಸ್ತಿ ಸಂಪಾದನೆ ಮಾಡಬೇಕು, ನಾನು ಲ್ಯಾವಿಶ್ ಆಗಿರಬೇಕು ಅಂತೇಳಿ ಇವ್ರುಗಳಿಗೆ ರಜಾನೂ ಕೊಡದೇನೆ ದುಡಿಸುವಂಥದ್ದು. ಈಗ ಈ ಸಲ ಅಂಬೇಡ್ಕರ್ ಜಯಂತಿಲೇ ನಮ್ಮ ಗಮನಕ್ಕೆ ಗೊತ್ತಾಗಿದ್ದು, ಅಂಬೇಡ್ಕರ್ ಜಯಂತಿ ದಿನ ಯಾವುದೇ ಪ್ರೈವೇಟು ಸೆಕ್ಟ್ರಲ್ಲಿ ರಜಾನೇ ಕೊಡೋದಿಲ್ಲ. ಯಾವ ನಾವು ಒಂದು ಫ್ಯಾಕ್ಟ್ರಿಗೆ ಹೋಗಿ ಕೇಳಿದಾಗ ಅದು ಗೊತ್ತಾಯ್ತು, ಯಾರೋ ಒಬ್ಬರು ಫೋ ತಿಳಿಸಿದ್ರು, ನಮ್ಮ ಜೊತೆ ಇರುವಂಥ ಒಬ್ಬರು ಒಡನಾಡಿ, ಅಂಬೇಡ್ಕರ್ ಜಯಂತಿ ದಿನ ಈ ಫ್ಯಾಕ್ಟ್ರಿ ನಡೆಸ್ತಾ ಇದ್ದಾರೆ, ಗಾರ್ಮೆಂಟ್ಸು, ಶಾಹಿ ಗಾರ್ಮೆಂಟ್ಸ್ ಅಂತ, ಅವ್ರಿಗೆ ರಜೆ ಕೊಟ್ಟಿಲ್ಲ ಅಂತ. ನಾವೇನು ಅನ್ಕೊಬಿಟ್ವಿ, ಇಲ್ಲಿ ಮೋಸ್ಟ್ಲಿ ಇದೊಂದೇ ಗಾರ್ಮೆಂಟ್ಸಲ್ಲೇನೋ ರಜೆ ಕೊಟ್ಟಿಲ್ಲ ಅದಕ್ಕೆ ಅಂತ. ಅಲ್ಲಿ ಹೋದ್ಮೇಲೆ ನಮಗೆ ಗೊತ್ತಾಯಿತು, ಈ ನರೇಂದ್ರ ಮೋದಿ ಗೌರ್ಮೆಂಟು ನೀ ಅಂಬೇಡ್ಕರ್ ಜಯಂತಿಗೆ ನಾವು ರಜಾ ಕೊಟ್ಟಿದ್ದೀವಿ ಅಂತ ಆರ್ಡ್ರ್ ಪಾಸ್ ಮಾಡೋರಲ್ಲ, ಅದರಲ್ಲಿ ಈ ಪ್ರೈವೇಟ್ ಅವರು ಕೊಟ್ಟರೆ ಕೊಡ್ಬೋದು, ಇಲ್ಲ ಅಂದ್ರೆ ಇಲ್ಲ ಅಂತ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ವರ್ಷಕ್ಕಾದ್ರೂ ಅಂಬೇಡ್ಕರ್ ಜಯಂತಿ ದಿನ ಎಲ್ಲರಿಗೂ ಆ ಖಾಸಗಿ ಆಗಲಿ ಪ್ರತಿಯೊಬ್ಬರಿಗೂ ರಜಾ ಖಂಡಿತವಾಗ್ಲೂ ಕೊಡಬೇಕು. ಯಾಕೆ ತುಂಬ ಜನ ಹೇಳ್ಬೋದು, ಏಯ್ ದುಡಿಬೇಕು, ಏನಕ್ಕೆ ದುಡಿಬೇಕು, ಇವ್ರು ಯಾರೋ ಮಾಲೀಕರುಗಳನ್ನ ಶ್ರೀಮಂತರು ಮಾಡೋದಕ್ಕಾ? ಪಾಪ ಜನ ದುಡ್ದು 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 ಎಷ್ಟು ಸಂಪತ್ತು ಕ್ರಿಯೇಟ್ ಆಗಿದೆ, ಅದನ್ನು ಹಂಚ್ಬೇಕ್ರಿ. ಒಂದು ದಿನ ರಜಾ ಕೊಟ್ಬಿಟ್ಟು ಸಂಬಳ ಕೊಟ್ಟರೆ ಅದರಲ್ಲಿ ಏನು ತಪ್ಪಾಗೋದಿಲ್ಲ. ಇಲ್ಲ ನೀವು ಈ ಜಯಂತಿಗಳಿಗೆ ರಜೆ ಕೊಡೋದಿಲ್ಲ, ಹಬ್ಬಗಳಿಗೆ ರಜೆ ಕೊಡೋದಿಲ್ಲ, ಈ ಥರದನ್ನೆಲ್ಲ ಇಲ್ಲ ಹೊಸ ರಜಾ ನೀತಿನ ನೀವು ಮಾಡಿ. ಇಲ್ಲ ಈ ಹಬ್ಬಗಳಿಗೆ ಕೊಡೋದನ್ನು ಕೂಡ ಭಾಳ ಈ ಅಸಮಾನತೆನ ಜಾಸ್ತಿನೇ ಮಾಡ್ತಾ ಇದೆ. ಒಂದು ಕೋಮಿನ ಜನಕ್ಕೆ ಇರ್ತದೆ ಹಬ್ಬ, ಅದಕ್ಕೆ ನೀವು ರಜಾ ಕೊಡ್ತೀರಿ, ಇನ್ನು ಮಿಕ್ಕಿದವರೆಲ್ಲ ಅಂಥ ದಿನಗಳಲ್ಲಿ ಏನು ಮಾಡ್ತಾರೆ? ಇವ್ರದ್ದು ಹಬ್ಬ ಇದ್ದಾಗ ಅವ್ರಿಗೂ ಅವ್ರು ಏನು ಮಾಡ್ತಾರೆ? ಹಾಗಾಗಿ ವೈಯಕ್ತಿಕವಾಗಿ ವರ್ಷಕ್ಕೆ ಒಂದು ನೂರು ರಜಾ ಅವ್ರು ಯಾವಾಗ ಬೇಕಾದ್ರೆ ಹಾಕೋಬೋದು. ಆ ನೂರು ದಿನಕ್ಕೆ ಇನ್ನೊಬ್ರನ್ನ ಯಾರನ್ನೋ ತಗೊಳ್ಳೋದು, ಈ ಥರದ್ದನ್ನೇ ಏನೋ ಒಂದು ಹೊಸ ರಜಾ ನೀತಿನ ಮಾಡಬೇಕು. ಅಲ್ಲಿವರೆಗೂ ಈಗ ಅಂಬೇಡ್ಕರ್ ಅವರ ಜಯಂತಿಗೆ ರಜಾ ಕೊಡುವಂಥದ್ದು ಆಗಲೇಬೇಕು. ಯಾಕಂತಂದರೆ ಯಥೇಚ್ಛವಾಗಿ ಈ ಸಂಪತ್ತು ತುಂಬ್ಕೊಂಡಿದೆ. ಈ ಮಾಲೀಕರುಗಳು ಪಾಪ ಜನರನ್ನ ಕಿತ್ತು ತಿಂದು ದುಡ್ಸಿ ದುಡ್ಸಿ ಅವ್ರುಗಳು ಮಲ್ಟಿ ಮಿಲಿಯನಿಯರ್ಗಳಾಯ್ತಾಯಿದ್ದಾರೆ ಹೊರತಾಗಿ ಆ ಜನರ ಜೀವನದಲ್ಲಿ ಯಾವುದೇ ರೀತಿಯ ಒಂದು ಆರಾಮು ಕಾಣಿಸುವಂಥ ಸ್ಥಿತಿಗಳಿಲ್ಲ. ಹಾಗಾಗಿ ಅಂಬೇಡ್ಕರ್ ವಿಚಾರ ಅಂತಂದರೆ ಇನ್ನು ಈ ಮಾಸು ಕಾರ್ಯಕ್ರಮಗಳು, ಈ ಇಷ್ಟ ಏನಿದು ದೊಡ್ಡ ದೊಡ್ಡ ಸ್ಟ್ಯಾಚುಗಳು ಇಂಥದ್ದು ಕಡೆ ಹೆಚ್ಚು ಗಮನ ಇಲ್ಲಿವರೆಗೂ ಕೊಟ್ಕೊಂಡು ಬಂದಿದ್ವಿ. ಇನ್ಮೇಲಾದ್ರೂ ಇದೊಂದು ವೈಯಕ್ತಿಕವಾಗಿ ಇರುವಂಥ ಈ ಸೈಕಾಲಜಿಕಲ್ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು. ಅದ್ರ ಜೊತೆಗೆ ಅಂಬೇಡ್ಕರ್ ಜಯಂತಿನ ರಜೆ ಕೊಟ್ಟರೆ ಅದು ಪ್ರತಿಯೊಬ್ಬರಿಗೂ ವೈಯಕ್ತಿಕವಾಗಿ ಮನ್ಸಿಗೆ ಇಳಿಯುತ್ತೆ. ಯಾರು ಅಂಬೇಡ್ಕರ್ ಅಂತಂದರೆ ಯಾಕೆ ನಾವು ಸಮಾನತೆ ಕಡೆ ಯೋಚನೆ ಮಾಡಬೇಕು, ಯಾಕೆ ನಾವು ಅಸ್ಪೃಶ್ಯತೆನ ತೆಗೆದಾಕ್ಬೇಕು ಅನ್ನುವಂಥದ್ದು. ಹಾಗಾಗಿ ಈ ಬಗ್ಗೆ ಎಲ್ಲರೂ ಆಲೋಚಿಸ್ಬೇಕು, ಚಿಂತಿಸ್ಬೇಕು ಅಂತ ಹೇಳ್ತಾ ಶರಣು. Thank you.